ಸಂಯೋಜಕ ಜಿಲ್ಲಾ ಶಾಖೆ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು ಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಪ್ರತಿನಿಧಿ, ವರದಿಗಾರರು ಹಾಗೂ ದೂರದರ್ಶನ ಹಾಗೂ ಮೀಡಿಯಾ ಎಲ್ಲರಿಗೂ ಕೂಡ ನಾವು ಜಿಲ್ಲಾ ಸಮಿತಿಯಿಂದ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೂ ಈ ಒಂದು ಗೋಷ್ಠಿಯನ್ನು ಉದ್ದೇಶಿಸಿ ರಾಜ್ಯ ಸಂಘಟನಾ ಸಂಯೋಜಕರು ದೇವಗಳ್ಳಿ ಸೋಮಶೇಖರ್ ಅವರು ಮಾತನಾಡಲಿದ್ದಾರೆ. ಮೊದಲಿಗೆ ನಾವು ಪರಿಚಯಿಸ್ಕೊತಾ ಇದ್ದೀವಿ. ನಮ್ಮ ಹೆಸರು ಕಾರ್ಯ ಬಸವಣ್ಣ ಅಂತ, ಜಿಲ್ಲಾ ಸಂಯೋಜಕರು, ದಲಿತ ಸಂಘರ್ಷ ಸಮಿತಿ, ಮೈಸೂರು.
ಬೆಲವತ್ತ ರಾಮಚಂದ್ರ.
ಬೆಲ್ವತ್ತ ರಾಮಚಂದ್ರ ಅವರು, ಪ್ರಸನ್ನ ತಳೂರ್ರವರು ಜಿಲ್ಲಾ ಸಂಘಟನಾ ಸಂಚಾಲಕರು, ಹಾಗೆ ಕಾಂತರಾಜ್ರವರು ಹಿರಿಯ ಮುಖಂಡರು, ಪ್ರಕಾಶ್ರವರು ಹಾಗೂ ಹುಣಸೂರು ಮಂಜು ಮುರುಡಗಲಿರುವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದ್ದಾರೆ. ಈ ಒಂದು ಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ನಾಯಕರು ಹಾಗೂ ರಾಜ್ಯ ಸಂಘಟನಾ ಸಂಯೋಜಕರಾದಂಥ ದೇವಗಳ್ಳಿ ಸೋಮಶೇಖರ್ ಅವರು ಮಾತನಾಡ್ತಾರೆ.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಈ ಒಂದು ಗೋಷ್ಠಿಯ ಉದ್ದೇಶ ಇವತ್ತು ಏನು ರಾಜ್ಯ ಸರ್ಕಾರ ಜಾತಿ ಜನಗಣತಿ ವರದಿಯನ್ನು ಇವತ್ತು ಸ್ವೀಕಾರ ಮಾಡಿದೆ, ಅದು ಅತ್ಯಂತ ಆಶಾದಾಯಕ ಬೆಳವಣಿಗೆ. ಇದೊಂದು ಐಸಿ ಐತಿಹಾಸಿಕ ತೀರ್ಮಾನ ಅಂತ ನಾವು ದಲಿತ ಸಂಘರ್ಷ ಸಮಿತಿ ಭಾವಿಸ್ತಾ ಇದ್ದೇವೆ. ಇದು ಈ ರಾಜ್ಯದ ಬಡವರಿಗೆ, ಶೋಷಿತರಿಗೆ ಒಳ್ಳೆಯ ಅವಕಾಶಗಳನ್ನು ಸಂವಿಧಾನದತ್ತವಾಗಿ ಕಲ್ಪಿಸ್ತಕ್ಕಂಥ ಪ್ರಯತ್ನ. ಅದನ್ನು ನಾವು ಮೊದಲನೇದಾಗಿ ಸ್ವಾಗತವನ್ನು ಮಾಡ್ತಾಯಿದ್ದೇವೆ. ಕಳೆದ ಅವಧಿನಲ್ಲಿ ಸಿದ್ದರಾಮಯ್ಯನವರು ಕಾಂತರಾಜು, ನ್ಯಾಯಮೂರ್ತಿ ಕಾಂತರಾಜು ಅವರ ನೇತೃತ್ವದಲ್ಲಿ ಆಯೋಗ ರಚನೆ ಮಾಡಿ ಜನಸಂಖ್ಯೆಗೆ ಅನುಗುಣವಾಗಿ ಸರ್ಕಾರದ ಸರ್ಕಾರದ ಸವಲತ್ತುಗಳನ್ನ, ಮೀಸಲಾತಿಯನ್ನು ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದ ಮತ್ತು ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂಥ ಒಂದು ಬದ್ಧತೆಯಿಂದ ಆಯೋಗವನ್ನು ರಚನೆ ಮಾಡಿದರು. ಅದಾದ ನಂತರ ಬಂದ ಸರ್ಕಾರಗಳು ಈ ವರದಿಯನ್ನು ಸ್ವೀಕರಿಸ್ತಿರಲಿಲ್ಲ. ಯಾಕೆಂದರೆ ಅದು ಪ್ರಮುಖವಾಗಿ ಅವ್ರಿಗೆ ಇಷ್ಟನೂ ಇರಲಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರ ಸರ್ಕಾರ ಬಂತು, ನಂತರ ಬಿ ಜೆ ಪಿ ಸರ್ಕಾರ ಬಂತು. ಅವರು ಯಾರೂ ಕೂಡ ಈ ವರದಿಯನ್ನು ಸ್ವೀಕಾರ ಮಾಡಲಿಕ್ಕೆ ತಯಾರಿರಲಿಲ್ಲ. ಮತ್ತೆ ಈ ವರದಿಯನ್ನು ಸ್ವೀಕಾರ ಮಾಡಲಿಕ್ಕೆ ಸಿದ್ದರಾಮಯ್ಯನವರೇ ಬರಬೇಕಾಗಿತ್ತು. ಇವತ್ತು ಎಲ್ಲ ವಿರೋಧದ ನಡುವೆಯೂ ಕೂಡ ವರದಿಯನ್ನು ವಿಧಾನಸಭೆಯಲ್ಲಿ ಸ್ವೀಕಾರ ಮಾಡಿದ್ದಾರೆ. ಅದನ್ನು ಯಥಾವತ್ ಅಂಗೀಕರಿಸಿ ಯಥಾವತ್ ಜಾರಿ ಮಾಡಬೇಕು. ಆ ಮೂಲಕ ಜನಸಂಖ್ಯೆಗೆ ಆಧಾರವಾಗಿ ಅನುಗುಣವಾಗಿ ಸರ್ಕಾರದ ಎಲ್ಲ ಸವಲತ್ತುಗಳನ್ನ, ಅವಕಾಶಗಳನ್ನ ಒದಗಿಸಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೇವೆ. ಮತ್ತು ಇದನ್ನು, ಈ ವರದಿಯನ್ನು ಒಪ್ಪದೇ ಇರತಕ್ಕಂಥವರು ಸದಾ ದಲಿತ ವಿರೋಧಿಗಳು. ಅವರು ಯಾವಾಗಲೂ ಕೂಡ ಸನಾತನ ಧರ್ಮವನ್ನೇ ಕಾಪಾಡ್ಕೊಂಡು ಬಂದಂಥವ್ರು, ಈ ಪ್ರಜಾಪ್ರಭುತ್ವವನ್ನು ಒಪ್ಪಲಾರ್ದಂಥದವರು, ಸಂವಿಧಾನವನ್ನು ಒಪ್ಪ ಆಗದೇದವರು ಇವತ್ತು ವಿರೋಧವನ್ನು ಮಾಡ್ತಾಯಿದ್ದಾರೆ. ಕಳೆದ ಬಾರಿ ಸದಾಶಿವ ಆಯೋಗನೂ ಕೂಡ ವರದಿಯನ್ನು ಮಂಡನೆ ಮಾಡಿದೆ. ಅದರಲ್ಲೂ ಕೂಡ ಅದರಲ್ಲಿ ಕೇವಲ ಸ್ಯಾಂಪಲ್ ಸರ್ವೆ ಮಾತ್ರ ಮಾಡಿ ಅದನ್ನು ವರದಿಯನ್ನು ಕೊಟ್ಟಿದೆ. ಅದನ್ನು ನಾವು ಒಪ್ಕೊಂಡಿದ್ದೇವೆ. ಆದರೆ ಇದರಲ್ಲಿ ಕೇವಲ ಮೂವತ್ತೆರಡು ಲಕ್ಷ ಜನ ಮಾತ್ರ ವರದಿಯಿಂದ ಕೈ ಬಿಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಎಲ್ಲ ಮಿಕ್ಕದ ಎಲ್ಲ ಐದು ಪಾಯಿಂಟ್ ತೊಂಬತ್ತೆಂಟು ಕೋಟಿ ಜನರ ಸರ್ವೆ ಆಗಿದೆ. ಇದನ್ನು ಒಪ್ಕೊಳ್ಳೋಕ್ಕಾಗ್ದೇ ಕೆಲವು ಪಟ್ಟಭದ್ರರು ಅದನ್ನು ಅವೈಜ್ಞಾನಿಕ ವರದಿ ಅಂಥೇಳಿ ಅದನ್ನು ಬಿಂಬಿಸ್ತಾ ವರದಿಯನ್ನು ವಿರೋಧ ಮಾಡ್ತಾಯಿದ್ದಾರೆ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಅವರು ಉಳಿಗಮಾನ ಪದ್ಧತಿಯನ್ನು ಬಯಸ್ತಕ್ಕಂಥವರು. ಎಲ್ಲಿ ಅವರ ಸ್ಥಾನಗಳು ಈ ವರದಿಯಿಂದ ಪಲ್ಲಟ ಆಗ್ಬೋದು, ಎಲ್ಲಿ ಸರ್ಕಾರದ ಸವಲತ್ತುಗಳು ಬಡವರ ಪಾಲಾಗ್ಬೋದು ಅನ್ನೋ ಒಂದು ಆತಂಕದಿಂದ ಈ ವರದಿಯನ್ನು ವಿರೋಧಿಸ್ತಾ ಇದ್ದಾರೆ ವಿನಃ ಬೇರೆ ಯಾವುದೇ ಉರುಳಿಲ್ಲ ಅದರಲ್ಲಿ. ಇದು ಸಾಮಾಜಿಕ ನ್ಯಾಯಕ್ಕೆ ಸಿಕ್ಕ ಗೌರವ. ಹಾಗಾಗಿ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಯಾವುದೇ ಮರ್ಜಿಗೂ ಒಳಗಾಗದೆ ಈ ವರದಿಯನ್ನು ಯಥಾವತ್ ಜಾರಿಗೊಳಿಸಬೇಕು ಅಂತಕ್ಕ ಒತ್ತಾಯವನ್ನು ನಾವು ಮಾಡ್ತೇವೆ. ಇದಕ್ಕೆ ದಲಿತ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿಯ ಎಲ್ಲ ಸಂಪೂರ್ಣವಾದ ಬೆಂಬಲವನ್ನು ಸರ್ಕಾರಕ್ಕೆ ಇದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನಾನು ಕೊಡ್ತಾಯಿದ್ದೀನಿ. ಮತ್ತು ಲೋಕಸಭಾ ಚುನಾವಣೆಯನ್ನು ಇಟ್ಕೊಂಡು ಇವತ್ತು ಕೆಲವು ವರ್ಗಗಳು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದಾರೆ. ಈ ಬ್ಲ್ಯಾಕ್ ಮೇಲ್ ಮಾಡ್ತಾಯಿರೋರು ಸದಾ ಅಧಿಕಾರಕ್ಕಾಗಿ, ಅವಕಾಶಕ್ಕಾಗಿ ಪ್ರತಿ ಚುನಾವಣೆಯಲ್ಲೂ ಕೂಡ ಪಕ್ಷದಿಂದ ಪಕ್ಷಕ್ಕೆ ಜಿಗಿತಾ ಇರ್ತಕ್ಕಂಥ ವರ್ಗಗಳು. ಅವ್ರು ಯಾವತ್ತೂ ಒಂದು ಪಕ್ಷಕ್ಕೆ ಸ್ಟಿಕ್ಕರ್ನಾಗಿ ಲಾಯಲಾಗಿಲ್ಲ. ಹಾಗಾಗಿ ಅವರ ಮಾತಿಗೆ ಮನ್ನಣೆ ಕೊಡೋದು ಬೇಡ. ಇವತ್ತು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ಒಂದು ವರದಿಯ ಸ್ವೀಕಾರದಿಂದಾಗಿ ಶೇಕಡ ಎಂಬತ್ತ ಎಂಬತ್ತಕ್ಕಿಂತ ಹೆಚ್ಚು ಇರುವ ಶೋಷಿತ ವರ್ಗಗಳು ನಿಮ್ಮ ಸರ್ಕಾರಕ್ಕೆ ಬೆಂಬಲವನ್ನು ಕೊಡ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾವುದೇ ಕಾರಣಕ್ಕೂ ಹಿಂಜರಿತ ಬೇಡ, ಅದನ್ನು ಮುಂದುವರಿಸ್ಕೊಳ್ಬೇಕು, ಯಥಾವತ್ ಜಾರಿಗೊಳಿಸಬೇಕು. ಮತ್ತು ಈ ವರದಿಯ ಆಧಾರದ ಮೇಲೆ ಈ ಸರ್ಕಾರ ರಚನೆ ಆಗಲು ಈ ಶೋಷಿತ ವರ್ಗಗಳು ನೀಡಿರುವಂತಕ್ಕಂಥ ಎಂಬತ್ತು ಪರ್ಸೆಂಟ್ ಹೆಚ್ಚು ಮತಗಳನ್ನು ಕನ್ಸಿಡರ್ ಮಾಡಿ ಇನ್ನೂ ಹೆಚ್ಚಿನ ಮಂತ್ರಿ ಮಂಡಲವನ್ನು, ಮಂತ್ರಿ ಸ್ಥಾನಗಳನ್ನು ನಿಗಮ ಮಂಡಳಿಗಳಲ್ಲಿ ಈಗಿರ್ತಕ್ಕಂಥ ಹತ್ತು ಸಂಖ್ಯೆಗಿಂತ ಹದಿನೈದರಿಂದ ಹದಿನೆಂಟು ಮಂತ್ರಿ ಸ್ಥಾನಗಳನ್ನು ಈ ಎಸ್ ಸಿ ಎಸ್ ಟಿ ವರ್ಗಗಳಿಗೆ ನೀಡಬೇಕು. ಹಾಗೆಯೇ ಅಲ್ಪಸಂಖ್ಯಾತರಿಗೂ ಹಿಂದುಳಿದವರು ಕೂಡ ಹೆಚ್ಚಿನ ಸ್ಥಾನಮಾನಗಳನ್ನು ನೀಡಬೇಕು, ನಿಗಮ ಮಂಡಳಿಗಳಲ್ಲೂ ಕೂಡ ಅವಕಾಶವನ್ನು ಕೊಡಬೇಕು ಅನ್ನೋ ಒಂದು ಮಾಹಿತಿಯನ್ನು ಸರ್ಕಾರಕ್ಕೆ ನೀಡ್ತಾ ಮತ್ತು ಒತ್ತಾಯಿಸ್ತಾ, ಇನ್ನೊಂದು ವಿಚಾರ, ನಮ್ಮ ಮೈಸೂರಿನ ಶಾಸಕರು ಜಿ ಟಿ ದೇವೇಗೌಡರು ಸಹಕಾರಿ ಕ್ಷೇತ್ರವನ್ನು ಕೇವಲ ಅವರ ಕುಟುಂಬದ ಸ್ವತ್ತು ಅಂತ ಭಾವಿಸಿದ್ದಾರೆ. ಅದೇ ರೀತಿ ಕೂಡ ಇದುವರೆಗೂ ಆಗಿದೆ. ಸಹಕಾರ ಕ್ಷೇತ್ರದಲ್ಲಿ ಯಾವುದೇ ಶೋಷಿತ ವರ್ಗಗಳು ನುಸುಳಕ್ಕಾಗ್ತಾಯಿಲ್ಲ ಅಲ್ಲಿ. ಆದ್ದರಿಂದ ನಾವು ಹಲವಾರು ವರ್ಷಗಳಿಂದ ಸಹಕಾರ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅಂತ ನಾವು ಒತ್ತಡನ ಹೇರ್ತಾನೆ ಇದ್ದೀವಿ. ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಅಂತ ಒತ್ತಡ ಮಾಡ್ತಾಯಿದ್ದೀವಿ. ಕಳೆದ ಬಾರಿನೂ ಕೂಡ ಮುಖ್ಯಮಂತ್ರಿಗಳಿಗೆ ಹೇಳಿದ್ವಿ. ಆದರೆ ಕೆಲವು ಪಟ್ಟಭದ್ರರು ಅದನ್ನು ವಿರೋಧಿಸ್ತಾನೆ, ಅವ್ರಿಗೆ ಆ ಜಾರಿ ಮಾಡೋಕ್ಕೆ ಬಿಡ್ದೇ ಅವ್ರ ಮೇಲೆ ಒತ್ತಡ ಹೇರಿ ತಡೆದಿದ್ರು. ಈಗ ಮತ್ತೆ ಅದು ಸುದ್ದಿಗೆ ಬಂದಿದೆ. ಈ ಒಂದು ಸಂದರ್ಭದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಮೀಸಲಾತಿ ಕೊಡೋದು ಬೇಡ ಅಂತಕ್ಕಂಥ ಜಿ ಟಿ ದೇವೇಗೌಡರ ಹೇಳಿಕೆಯನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಅವರು ಮತ್ತೊಮ್ಮೆ ದಲಿತ ವಿರೋಧಿ ಎಂಬುದನ್ನು ಸಾಬೀತು ಮಾಡಿದ್ದಾರೆ. ಅವರು ಈ ವಿಚಾರವಾಗಿ ಕ್ಷಮೆ ಯಾಚನೆ ಮಾಡಬೇಕು. ಮತ್ತು ಇಂಥ ಒಂದು ಹೇಳಿಕೆಗಳಿಗೆ ಸರ್ಕಾರ ಮಾನ್ಯತೆ ಕೊಡಬಾರ್ದು. ಸಹಕಾರ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿ ಜಾರಿಗೊಳಿಸುವ ಮುಖಾಂತರ ಸಾಮಾಜಿಕ ನ್ಯಾಯವನ್ನು ನೀಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಬ್ಲ್ಯಾಕ್ ಮೇಲ್ ಅಂದ್ರೆ ಯಾರು ಸರ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು?
ಬ್ಲ್ಯಾಕ್ ಮೇಲ್ ಅಂದರೆ ಈಗ ಯಾರು ಈ ವರದಿಯನ್ನು ವಿರೋಧಿಸ್ತಾರೆ ಅವರು.
ಅದೇ ಯಾರು?
ಯಾರು ಅಂದರೆ ಈಗ ಶಾಮನೂರು ಶಿವ ಶಿವಶಂಕರಪ್ಪ ಇರ್ಬೋದು, ಈ ಮತ್ತು ಕೆಲವು ಯಾರು ವಿರೋಧ ಮಾಡ್ತಾಯಿದ್ದಾರೆ ಅವರು ಸದಾ ಅವರು. ಈಗ ನೋಡಿ, ಯಾವುದೇ ಸರ್ಕಾರ ಬರಲಿ ಅವ್ರಿಗೆ ಮಂತ್ರಿ ಸ್ಥಾನಗಳು ಜಾಸ್ತಿ ಬೇಕು. ನೀವು ಯಾವ ಸರ್ಕಾರ ಬರಲಿ, ಬಿ ಜೆ ಪಿ ಬರಲಿ, ಅವರೇ ಪ್ರಮುಖ ಸ್ಥಾನ ಕೇಳ್ತಾರೆ. ಎಂಟು ಸಾವಿರ ಎಂಟು ಹತ್ತು ಮಂತ್ರಿ ಕೇಳ್ತಾರೆ. ಮತ್ತು ಅಧಿಕಾರಿಗಳು ಉನ್ನತ ಹುದ್ದೆಯಲ್ಲಿರಬೇಕು ಅಂತ ವಾದ ಮಾಡ್ತಾ ಇರ್ತಾರೆ. ಕಾಂಗ್ರೆಸ್ ಬಂದರೂ ಅವರೇ ಮುಂಚೂಣಿಯಲ್ಲಿರ್ತಾರೆ, ಬಿ ಜೆ ಪಿ ಬಂದರೂ ಅವರೇ ಇರ್ತಾರೆ. ಏನು ಹಿಂಗಾದರೆ ಹಾಗಾದರೆ ಈಗ ನೋಡಿ, ಜನಸಂಖ್ಯೆ ಅವರು ಆತಂಕ ಆಗಿದೆ ಅವ್ರಿಗೆ. ಎಷ್ಟು three point nine nine eight crores S C S T ಜನಸಂಖ್ಯೆ ಇರೋದು. ಸೊ ಅದನ್ನು ಅವರು ದಿಗ್ಭ್ರಮೆ ಆಗ್ಬಿಟ್ಟಿದ್ದಾರೆ. ಏನಾದರೂ ಜಾರಿ ಆಗ್ಬಿಟ್ರೆ ನಾವು ಈ ಎಲ್ಲ ಸ್ಥಾನಗಳನ್ನು ನಾವು ಬಿಟ್ಕೊಡ್ಬೇಕಲ್ಲ ಒಂದು ಆತಂಕದಲ್ಲಿ ಇವರು ಎದುರಿಸ್ತಾ ಇದ್ದಾರೆ. ಈಗೇನು ಈಗ ಸಾರ್ ಈಗ ಏಯ್ಟಿ ಪರ್ಸೆಂಟ್ ಓಟ್ ಕೊಟ್ಟಿರೋರು ಕಾಂಗ್ರೆಸ್ಗೆ, ಈ ಶೋಷಿತ ವರ್ಗಗಳು ಇವ್ರು ಎಷ್ಟು ಕೊಟ್ಟಿದ್ದಾರೆ? ಆದರೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ವ ಅದು?
ಅಲ್ಲ, ಏಯ್ಟಿ ಪರ್ಸೆಂಟ್ ವೋಟ್ ಕೊಟ್ಟ ಮೇಲೆ ಮುಖ್ಯಮಂತ್ರಿನ ಯಾಕೆ ಮಾಡಲಿಲ್ಲ?
ಹಾಂ, ಮುಖ್ಯಮಂತ್ರಿ ಮಾಡಲಿಲ್ಲ ಅಂತಂದರೆ ಇದು ಆ ಸಾ ಇವರು ಶಾಸಕರಿಗೆ ಬಿಟ್ಟದ್ದು ಅದು ಸಹ. ಈ ಶಾಸಕಾಂಗ ಸಭೆ ಕರೀತಾರೆ, ಅದರಲ್ಲಿ ಯಾರಿಗೆ ಬಹುಮತ ಕೊಡ್ತಾರೆ ಅವರು ಮುಖ್ಯಮಂತ್ರಿ ಆಗ್ತಾರೆ. ಬಟ್ ಅದನ್ನು ಬದ್ಧತೆ ತೋರಿಸ್ಬೇಕು ಅದು ಕಾಂಗ್ರೆಸ್ಸು. ಅದನ್ನು ಕೂಡ ನಾವು ಅವಾಗಿಂದ ಒತ್ತಡ ಮಾಡ್ತಾಯಿದ್ದೀವಿ. ಇಲ್ಲೇನಾಗಿದೆ, ಈ ದಲಿತರ ಯಾರು ಶಾಸಕರು ಮಂತ್ರಿಗಳು ಇದ್ದಾರೆ ಇದ್ದಾರೆ ಅವರೇ ಮುಂಚೂಣಿ ಬಂದ್ಬಿಡ್ತಾರೆ ಆ ವಿಚಾರ ಬಂದಾಗ. ಈಗ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಈಗ ಮಾತಾಡೋದು ಪ್ರಸ್ತುತ ಸಂದರ್ಭ ಅಲ್ಲ ಅಂತ ಏನು ಮಾಡ್ತೀರಿ ಅವ್ರನ್ನ ಕಡೆಗೋದು?
ಹಾಗಾದ್ರೆ ನಿಮ್ಮ ಹೋರಾಟಕ್ಕೆ ಬೆಲೆ ಇಲ್ಲ.
ಏನು ಮಾಡೋದು? ಹಂಗಾಗಿ ನಾವು ಪರ್ಯಾಯವಾಗಿ ನಾಯಕತ್ವ ಹುಡುಕ್ಬೇಕಾಗಿದೆ, ಹಂಗಾಗಿದೆ. ಈಗ ಅವ್ರಿಗೆ ಆಸಕ್ತಿ ಇಲ್ಲ, ನಾವು ಒತ್ತಡ ಮಾಡಿ ಸಾರ್ವಜನಿಕವಾಗಿ ನಾವು ಮುಖ್ಯಮಂತ್ರಿ, ದಲಿತರ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒತ್ತಡ ಹೇರ್ತಿದ್ದೀವಿ, ಆ ಅಭಿಪ್ರಾಯವನ್ನು ಮೂಡಿಸ್ತಿದ್ದೀವಿ. ಬಟ್ ಆಗವರೇ ತಯಾರಿಲ್ವಲ್ಲ
ಹಾಗಾದ್ರೆ ಅವ್ರು ದಲಿತರಲ್ವಾ?
ಯಾರು
ಆ ಮುಖ್ಯಮಂತ್ರಿ ಆಗ್ಬೇಕು ಅನ್ಕೊಂಡಿರೋರು ಯಾರು ದಲಿತರು?
ದಲಿತರೇ, ಬಟ್ ಅವರೇ ಮುಂದಕ್ಕೆ ಬಂದು ಈಗ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಅಂತ ಹೇಳೋದು, ಮತ್ತು ಈಗ ಪ ಸಂದರ್ಭ ಅಲ್ಲ ಅದು ಅಂತ ಹೇಳೋದು, ಮತ್ತು ಏನು ಮಾಡ್ತೀರಿ? ಈಗ ನಾವು ಕೂಡ ಅದರ ಪರ್ಯಾಯವಾಗಿ ನಾಯಕತ್ವನ ಹುಡುಕ್ತಾ ಇದ್ವಿ.
ಕಾಂಗ್ರೆಸ್ ಪಕ್ಷದನ್ನೇ ನೀವು ಏಯ್ಟಿ ಪರ್ಸೆಂಟ್ನ ವೋಟ್ ಹಾಕಿ ಗೆಲ್ಲಿಸ್ಕೊಂಡು ಅಧಿಕಾರಕ್ಕೆ ತಂದ್ರಿ. ಈ ಎಸ್ ಸಿ ಎಸ್ ಟಿಗೆ ಬರ್ತಕ್ಕಂಥ ಅನುದಾನನ ದುರುಪಯೋಗ ಮಾಡ್ಕೊಂಡಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಸರಿ?
ಅಂದರೆ ಆರೋಪ ಮಾಡಬಾರ್ದು ಆಯ್ತಂದಲ್ಲ.
ಎಸ್ ಸಿ ಎಸ್ ಟಿಗೆ ಇದ್ದಂಥ ರಿಸರ್ವೇಷನ್ ಫಂಡು ಗ್ಯಾರಂಟಿ ಸ್ಕೀಮ್ಗಳಿಗೆ ಬಳಸ್ಕೊತಾ ಇದ್ದಾರೆ.
ಅದನ್ನು ಕೂಡ ನಾವು ಖಂಡಿಸ್ತೇವೆ ಸರ್. ಮಾಡಬಾರ್ದು ಅದನ್ನು. ಬೇಕೇ ಯಾರಾದರೂ ಮಾಡಲಿ, ಸಿದ್ದರಾಮಯ್ಯವರಂಥವರು ಒಬ್ಬ ಸಮಾಜವಾದಿಗಳು, ಬಡವ್ರ ಬಗ್ಗೆ ಇರೋತಕ್ಕಂಥವ್ರು ಅಂತ ಹೇಳಿದ್ಮೇಲೆ ಅದು ಕೂಡ ಖಂಡನೆ. ಅದು ಯಾವ ಉದ್ದೇಶಕ್ಕಾಗಿ ನಿಗದಿಯಾಗಿದೆ ಅದಕ್ಕೆ ಬಳಸಬೇಕು. ಅದು
ಅಲ್ಲ, ಅಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಶಾಸಕರಿದ್ದಾರೆ, ಮಿನಿಸ್ಟರ್ ಇದ್ದಾರೆ, ಅವ್ರಿಗೆ ಯಾರಿಗೂ ಗಮನಕ್ಕೆ ಬರ್ತಾ ಇಲ್ಲ. ಏನು
ಗಮನಕ್ಕೆ ಬಂದಿದೆ, ಆದರೆ ಏನು ಮಾಡ್ತೀರಿ ಈಗ ನೋಡಿ, ಎಲ್ಲಿ ವಿರೋಧ ಮಾಡ್ಕೊಬಿಟ್ರೆ ಯಾರು ಎಲ್ಲಿ ನಮ್ಮ ಮೇಲೆ ಓಟ್ ಬರಲ್ವೋ ಅನ್ನೋ ಥರ ಆತಂಕದಲ್ಲಿದ್ದಾರೋ ಏನೋ ಗೊತ್ತಿಲ್ಲ ಅದು.
ನಮ್ಮ ಸಮುದಾಯ ಹಾಳಾದ್ರೂ ಪರವಾಗಿಲ್ಲ.
ಹ್ಞೂ ಸ್ವಾರ್ಥ ಇದೆ ಸರ್, ಸ್ವಾರ್ಥಿಗಳು ಎಲ್ಲ. ಈಗ ಯಾರು ಸಮುದಾಯಕ್ಕೋಸ್ಕರ ಹೋರಾಟ ಮಾಡ್ತಾಯಿಲ್ಲ ಅಲ್ಲಿ. ಈಗ ಸಂಘಟನೆಗಳೇ ಒಂದಷ್ಟು ಮಾಡ್ತಾ ಇರೋದು ಬಿಟ್ಟರೆ ಇವರು ಗೆದ್ದ ಮೇಲೆ ಅವ್ರವ್ರ ಸ್ವಾರ್ಥಗಳು ನೋಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ ಅಷ್ಟೇ, ಹಂಗಾಗಿದೆ
ಪಟ್ಟಭದ್ರ ಹಿತಾಸಕ್ತಿಗಳು ಅಂತಂದ್ರಿ, ಯಾರು ಸರ್ ಆ ಪಟ್ಟಭದ್ರ ಹಿತಾಸಕ್ತಿಗಳು?
ಸರ್. ಪಟ್ಟಭದ್ರ ಸತ್ತಿ ಹಿತಾಸಕ್ತಿಗಳು ಅಂದರೆ ನನ್ನ ಪ್ರಕಾರ ಯಾರು ಸಂವಿಧಾನ ವಿರೋಧಿಗಳಿದ್ದಾರೆ ಎಲ್ಲರೂ ಪಟ್ಟಭದ್ರ ಶಕ್ತಿಗಳೇ. ಈಗ ಪ್ರಜಾಪ್ರಭುತ್ವ ನಮ್ಮದು ಯಾವುದು ಭಾರತ ಬಹುದೊಡ್ಡ ಪ್ರಜಾಪ್ರಭುತ್ವ ದೇಶ, ಅದರಲ್ಲಿ ವಾಸ ಮಾಡ್ತಕ್ಕಂಥ ನಾವು ಪ್ರಜಾಪ್ರಭುತ್ವನೇ ಒಪ್ಕೊಳ್ಳೋಕೆ ತಯಾರಿಲ್ಲ. ಈಗ ಉದಾಹರಣೆ ನಮ್ಮಲ್ಲಿ ಎಸ್ ಸಿ ಎಸ್ ಟಿಗಳ ನಡುವೆನೇ ಜಾತೀಯತೆ ಇದೆ. ಅದನ್ನು ಮಾಡ ಅದನ್ನು ಬಿತ್ತವರು ಬೇರೆ ರಾಜಕಾರಣಿಗಳು. ಈಗ ಅವ್ರಿಗೇನು ಯಾವಾಗಲೂ ಎಸ್ ಸಿ ಎಸ್ ಟಿಗಳು ಹೊಡೆದಾಡ್ಕೊಂಡೇ ಇರಬೇಕು, ಯಾರು ಅವ್ರು ಒಂದುಗೂಡಬಾರ್ದು ಯಾವಾಗಲೂ, ಅದನ್ನೇ ಬಯಸ್ತಾ ಇರ್ತಾರೆ. ಒಗ್ಗಟ್ಟಾಗ್ಬಿಟ್ರೆ ಅವ್ರಿಗೆ ಅಧಿಕಾರ ಅಧಿಕಾರ ಕಳ್ಕೊಬಿಡ್ತಾರಲ್ಲ, ಹಂಗಾಗಿ ಅವರೇ ಪಟ್ಟಭದ್ರರು. ಪ್ರಜಾಪ್ರಭುತ್ವ ಅಂದಮೇಲೆ ಅವರು ಎಲ್ಲರೂ ಒಪ್ಕೊಳ್ಳೇಬೇಕು. ಸಂವಿಧಾನ ಅಂದಮೇಲೆ ಎಲ್ಲ ಅದರ ಅಡಿನಲ್ಲೇ ನಾವೆಲ್ಲ ಬದುಕ್ತಾ ಇರೋದಲ್ವ, ಅದನ್ನೇ ಒಪ್ಕೊಳ್ಳೋಕೆ ತಯಾರಿಲ್ಲ. ಈಗ ಸಂವಿಧಾನ ಒಪ್ಕೋತು ಅಂದರೆ ಇವೆಲ್ಲ ವಿರೋಧ ಬರೋದೇ ಇಲ್ಲ ಅಲ್ಲಿ. ಎಲ್ರಿಗೂ ಸಾಮಾಜಿಕ ನ್ಯಾಯ ಸಿಕ್ಕಲೇಬೇಕು. ಈಗ ಸಾಮಾಜಿಕ ನ್ಯಾಯನೇ ವಿರೋಧ ಮಾಡ್ತಾ ಇದ್ದಾರಲ್ಲ, ಈಗ ಜಿ ಟಿ ದೇವೇಗೌಡರು ಪಟ್ಟಭದ್ರೆ ಅಂತ ಕರಿತೀವಿ ನಾವು, ಅದರಲ್ಲೇನಿದೆ?
ಎಸ್ ಸಿ ಎಸ್ ಟಿನಲ್ಲಿ ಈ ಹೊಂದಾಣಿಕೆ ಇಲ್ಲದೆ ಇವ್ರಿಗೆಲ್ಲ ಲಾಭ ಆಗ್ತಿದೆ ಹೇಗೆ?
ಯಾರಿಗೆ ಸರ್? ಹೌದು, ಏನಕ್ಕಿಲ್ಲ ಅಂದ್ರೆ ಅದೇ ರಾಜಕಾರಣ ಸರ್, ರಾಜಕಾರಣಿಗಳೇ ಮಾಡ್ತಾ ಇರೋದು ಎಲ್ಲನೂ. ಹ್ಞೂ ಹೌದು. ಹ್ಞೂ ನಂಬೋದು ಅಂದರೆ ಅದನ್ನು ವಿಮರ್ಶೆ ಮಾಡಬೇಕು. ಈಗ ಅವ್ರು ಹೇಳಿದ ತಕ್ಷಣ ಅದೇ ಸತ್ಯ ಅಂತಲ್ಲ, ನಾನು ಹೇಳಿದ ತಕ್ಷಣ ಸತ್ಯ ಅಂತ ಏನಿದೆ, ವಾಸ್ತವ ಏನಿದೆ,
ಇಲ್ಲ ಇಲ್ಲ, ಅಲ್ಲಿ ಏನಾಗಿದೆ, ಸೆಷನಲ್ಲಿ ಮಾತಾಡಿದ್ರೆ ಲೈವ್ ಬರ್ತಿದ್ದಿಲ್ಲ ಸರ್.
ಸೆಷನ್ ರೆಕಾರ್ಡ್ ಇದೆ.
ಈಗ ನಾವು ನೀವು ತಪ್ಪು ಸರಿ ನಾವು ಹೇಳೋದು ಬೇಡ, ಸೆಷನಲ್ಲಿ ಮಾತಾಡೋದು ಇವತ್ತು ರೆಕಾರ್ಡ್ ಆಗುತ್ತೆ.
ಹ್ಞೂ
ಅಲ್ಲಿ ಸೆಷನಲ್ಲಿ ಮಾತಾಡ್ತಿದ್ರೆ ಲೈವ್ ಇಲ್ಲಿ ತೋರಿಸ್ತೀವಲ್ಲ.
ಅವ್ರು ಹೇಳ್ತಾ ಇದ್ದಾರೆ ಸೆಷನ್ ಅಲ್ಲಿ ಮಾತಾಡಿರೋದು ನಾಮಿನೇಷನ್ ಮಾಡ್ತಿರಲ್ಲ, ನಾಮಿನೇಷನ್ ಅಲ್ಲಿ ಮೀಸಲಾತಿ ಬೇಡ, ಈಗ ಆಲ್ರೆಡಿ ಮೀಸಲಾತಿ ಇದೆ.
ಹಾಂ ಹಾಂ ಸರ್, ಅದು ನಾನು ಕ್ಲಿಯರ್ ಮಾಡ್ತೀನಿ ಸರ್, ನಾನು ನಾನು ಕ್ಲಿಯರ್ ಮಾಡ್ತೀನಿ. ನಾಮಿನೇಷನ್ ಏನಕ್ಕೆ ಮಾಡ್ತಾರೆ ಹೇಳಿ? ಸಂವಿಧಾನಬದ್ಧ ಆಶಯಗಳಿಗೆ. ಸಂವಿಧಾನ ಏನು ಹೇಳುತ್ತೆ? ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಚುನಾವಣೆಯಲ್ಲಿ ಆರಿಸಿ ಬರೋಕ್ಕಾಗದೇ ಇರುವಂಥ ಸಂದರ್ಭಗಳಿರುವಂಥ ಜಾತಿಗಳಿಗೆ ಸಂವಿಧಾನ ವಿಶೇಷವಾದ ನಾಮನಿರ್ದೇಶನ ಮಾಡಲಿಕ್ಕೆ ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಇದೆ. ಆ ರೈಟ್ಸ್ನ ಕೊಡೋದು ಯಾರು? ಸಂವಿಧಾನ. ಅದನ್ನ ಅನುಸರಿಸ್ಬೇಕಾದವರು ಯಾರು? ಸರ್ಕಾರ. ತಪ್ಪ ಅದು? ಜಿ ಟಿ ದೇವೇಗೌಡರ ಹೇಳಿಕೆ ಸಂವಿಧಾನ ವಿರೋಧಿ ಹೇಳಿಕೆ ಅಥವಾ ಜಾತಿಯ ವಿರೋಧಿ ಹೇಳಿಕೆ. ದಲಿತರನ್ನ, ಅಲ್ಪಸಂಖ್ಯಾತರನ್ನ ಅಥವಾ ಹಿಂದುಳಿದವ್ರನ್ನ ಅಧಿಕಾರದಿಂದ ದೂರ ಇಡಬೇಕು. ನಾನು ಮತ್ತು ನನ್ನ ಮಗ, ನನ್ನ ಕುಟುಂಬ ವರ್ಗವಷ್ಟೇ ಈ ಒಂದು ಕೋಆಪರೇಟಿವ್ ಸೆಕ್ಟ್ರಲ್ಲಿ ಬೆಳಿಬೇಕು ಅಂತ ಹೇಳೋದು ಎಷ್ಟು ಸರಿ? ಇದನ್ನು ನೇರವಾಗಿ ಕಾಣಿಸ್ತಾ ಇದೆ. ಅಂಗೈ ಕನ್ನಡಿಗೆ, ಅಂಗೈಗೆ ಹುಣ್ಣಿಗೆ ಕನ್ನಡಿ ಬೇಕಾ ಅಂತ ಹೇಳ್ತಾರಲ್ಲ, ಆ ಥರ ನೇರವಾಗಿ ಅವ್ರ ಹೇಳಿಕೆ ನಿಮಗೆ ಕಾಣಿಸ್ತಾ ಇದೆ.
ನೇರ ನೇರವಾದ ಆರೋಪ ಏನಪ್ಪಾ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಇದೆ ಎಸ್ ಸಿ, ಎಸ್ ಟಿ, ಮಹಿಳೆ, ಒ ಬಿ ಸಿ ಎಲ್ಲವೂ ಇದೆ. ಆದರೆ ನಾಮಿನೇಷನ್ ಮಾಡಿದ್ರೆ ಆ ಸೊಸೈಟಿಗೂ ಅವ್ರಿಗೂ ಸಂಬಂಧ ಇಲ್ಲದ ನಾಮಿನೇಷನ್ ಮಾಡ್ತಾರಲ್ಲ, ಅದನ್ನ ಅವರು ಬೇಡ ಅಂತ ಹೇಳಿರೋರು. ಆ ಸೊಸೈಟಿಲಿ ಶೇರ್ ಹೋಲ್ಡರ್ ಆಗಿರ್ಬೇಕು, ಅವ್ರನ್ನ ನಾಮಿನೇಷನ್ ಮಾಡೋದು ಮಾಡಿ ಅಲ್ಲಿ ವ್ಯಾಪ್ತಿ ಒಳಗೆ
ಸರ್, ಸೊಸೈಟಿಲಿ ನಾಮಿನೇಷನ್ ಮಾಡಬೇಕಾದ್ರೆ ಸರ್ಕಾರಕ್ಕೆ ಸಂವಿಧಾನಬದ್ಧಂಥ ಸಂಪೂರ್ಣವಾದ ಅಧಿಕಾರ ಇದೆ. ಅದನ್ನ ಡೈರೆಕ್ಷನ್ ಕೊಡಲಿಕ್ಕೆ ಇವ್ರು ಯಾರೂ ಅಲ್ಲ, ಇವರೊಬ್ಬರು ಚುನಾಯಿತ ಪ್ರತಿನಿಧಿ ಅಷ್ಟೇ. ಆದರೆ ಸರ್ಕಾರ ಏನಕ್ಕಾಗಿ ಅದನ್ನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಯಾವ ವ್ಯಕ್ತಿಗೆ ಆಸಕ್ತಿ ಇರುತ್ತೋ ಸರ್ಕಾರ ಅಂಥ ವ್ಯಕ್ತಿಗಳನ್ನೇ ಅಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ನಾಮನಿರ್ದೇಶನ ಮಾಡುತ್ತೆ ಮೊದಲನೇದಾಗಿ. ಎರಡನೇ ವಿಷಯ ಏನಂತ ಹೇಳಿದ್ರೆ, ಯಾರಿಗೆ ಆಸಕ್ತಿ ಇದ್ದು ಆತ ಆ ಸಹಕಾರ ಕ್ಷೇತ್ರದಲ್ಲಿ ಮುನ್ನಡಿಬೇಕು ಅಂತಿರ್ತಾನೋ ಅಂಥವನ್ನ ಇವರು ಆ ಒಂದು ಸ್ಥಾನಕ್ಕೆ ತರಲಿಕ್ಕೆ ಅವಕಾಶ ಮಾಡಿಕೊಡಲ್ಲ. ಇವತ್ತು ಜಿ ಟಿ ದೇವೇಗೌಡರು ಅಧ್ಯಕ್ಷರಾಗ್ತಾರೆ, ಅವ್ರ ಮಗ ಅಪೆಕ್ಸ್ ಬ್ಯಾಂಕಿಗೆ ಉಪಾಧ್ಯಕ್ಷರಾಗ್ತಾರೆ. ಅವ್ರು ಬಿಟ್ಟರೆ ಇವ್ನು ಯಾರೂ ಇಲ್ವಾ? ಇತರೆ ವರ್ಗದಲ್ಲೇ ಆಗ್ಬೋದು, ದಲಿತರು ಬೇಡ, ಹಿಂದುಳಿದವರು ಬೇಡ, ಅಲ್ಪಸಂಖ್ಯಾತರು ಬೇಡ, ಅವ್ರನ್ನ ಬಿಟ್ಟು ಬೇರೆ ಯಾರು ಕೂಡ ಅರ್ಹರಿಲ್ವಾ ಅಲ್ಲಿ? ಅಪ್ಪ ಬಿಟ್ಟರೆ ಮಗ, ಮಗ ಬಿಟ್ಟರೆ ಅಪ್ಪ ಅಥವಾ ಅವ್ರ ಕುಟುಂಬದವ್ರನ್ನೇ ಒಂದು ಸದಸ್ಯರಾಗಿ ಅಥವಾ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಅವ್ ಅವ್ರದ್ದೇನ ಅವ್ರದ್ದೇನ ಪಾರುಪತ್ಯ? ಕರ್ನಾಟಕ ರಾಜ್ಯದಲ್ಲಿ ಸಹಕಾರ ಕ್ಷೇತ್ರ ಅಂತ ಹೇಳೋದು ಜಿ ಟಿ ದೇವೇಗೌಡರು ಮನೆ ಸ್ವತ್ತ ಅದು. ಯಾಕೆ ಅವ್ರು ಬೇರೆಯವ್ರಿಗೆ ಬಿಟ್ಕೊಟ್ಟಿಲ್ಲ? ಯಾವ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ, ಮೈಸೂರಲ್ಲಿ ಇರುವಂಥ ಸಹಕಾರ ಸಂಘಗಳಿಗೆ ಒಂದು ನಾಮಿನೇಟ್ ಮಾಡಲಿಕ್ಕೆ ಇವರು ಯಾರು ಹೇಳ್ತಾರೋ ಅವರನ್ನೇ, ನಮ್ಮ ಬೋಧಿಸತ್ವ, ನಮ್ಮ ದಲಿತರದು, ನಮ್ಮ ಅಂಬೇಡ್ಕರ್ ಸಂಸ್ಥೆ, ಬೋಧಿಸತ್ವ ಸಂಸ್ಥೆ, ಅಲ್ಲಿಂದ ಒಂದು ನಾಮಿನೇಟ್ ಆಗಿ ಜಿಲ್ಲಾ ಕಮಿಟಿಗೆ ಬರಬೇಕಾಗುತ್ತೆ. ಎಲ್ಲಿಗೆ? ಇವ್ರ ಸಹಕಾರ ಕೇಂದ್ರಕ್ಕೆ. ಅಲ್ಲಿಗೂ ಕೂಡ ಇವರು ಬಯಸಿದಂಥ ವ್ಯಕ್ತಿನೇ ತರಲಿಕ್ಕೆ ಹುನ್ನಾರ ಮಾಡಿ ಕುತಂತ್ರ ಮಾಡಿ ಅಲ್ಲೂ ಕೂಡ ಇವರ ಆಯ್ಕೆ ಮಾಡೋಂಥ ವ್ಯಕ್ತಿನೇ ಕರೆಸ್ಕೊಂತಾರಲ್ಲ, ಇದು ಸರಿನಾ?
ಜನರಿಗೆ ನಾವು ನೋಡ್ತಾ ಇರ್ತೀವಿ, ನಮಗೇನು ಈಗ ಇವ್ರು ಮಾತಾಡಿಲ್ಲ ಅಂತ ನೆನ್ನೆ ಬಂದಿಲ್ಲ ಪ್ರೆಸ್ ಮೀಟ್ ಮಾಡಿದ್ರು ಅಂತ ಹೇಳ್ತಾರಲ್ಲ, ಅವರು ಅಲ್ಲಿ ಸದನದಲ್ಲಿ ಏನು ಮಾತಾಡ್ತಾರೆ ಅಂತ ಹೇಳಿ ಲೈವ್ ತಿಳ್ಕೊಳ್ಳೋಷ್ಟು ಅನಾಗರಿಕರ? ನಾಗರಿಕರಾದಂಥವನು ಮೊದಲನೇದಾಗಿ ನಾವು ಪರಾಮರ್ಶೆ ಮಾಡಬೇಕು. ಆ ಸೆಷನ್ ಒಳಗಡೆ ಲೈವಲ್ಲಿ ಜಿ ಟಿ ದೇವೇಗೌಡರು ಏನು ಮಾತಾಡಿದ್ದಾರೆ, ಅದು ದಲಿತ ವಿರೋಧಿ ಹೇಳಿಕೆ ಅಲ್ವಾ, ಮಹಿಳಾ ವಿರೋಧಿ ಹೇಳಿಕೆ ಅಲ್ವಾ, ಅಥವಾ ಅಲ್ಪಸಂಖ್ಯಾತರು ಅಥವಾ ಹಿಂದುಳಿದ ವರ್ಗದ ವಿರೋಧಿ ಹೇಳಿಕೆ ಅಲ್ವಾ, ಅಥವಾ ಸಂವಿಧಾನದ ವಿರೋಧಿ ಹೇಳಿಕೆ ಅಲ್ವಾ? ಇವೆಲ್ಲ ವಿಷಯಗಳನ್ನ ನಾವು ಸ್ಪಷ್ಟವಾಗಿ ಕಾಣಿಸ್ತಲ್ಲ. ಯಾರೋ ಬಂದು ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರು ನೀವು ನೀವೇ ನನ್ನೇ ಪ್ರಶ್ನೆ ಮಾಡಬೇಕಿತ್ತು ಅವ್ರಿಗೆ. ಇದರಿಂದ ಏನಾದರೂ ಉಪಯೋಗ ಆಗುತ್ತಾ? ಈಗ ರಾಜ್ಯ ಸರ್ಕಾರ ನಮ್ಮ ಜಾತಿ ಜನಗಣತಿ ಮಾಡಿದೆ. ಜಾತಿ ಜನಗಣತಿನ ಒಪ್ಕೊಂಡಿದ್ದೀವಿ ಅಂದ ತಕ್ಷಣ ಅದು ಸಂಪೂರ್ಣವಾಗಿ ಎಲ್ಲ ಸರಿಯಾಗಿದೆ ಅಂತಲ್ಲ. ಜಾತಿ ಗಣತಿ ಮಾಡಿದ ಮೇಲೆ ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮುಖ್ಯವಾಗಿ ಈ ಸಹಕಾರ ಕ್ಷೇತ್ರದಲ್ಲಿ ಹೇಗೆ ಒಂದು ಜಾತಿ ಜನಗಣತಿ ಆಧಾರದ ಮೇಲೆ ಒಂದು ಮೀಸಲಾತಿನ ಕೊಡುತ್ತೋ, ಅದೇ ರೀತಿ ಮಂತ್ರಿಮಂಡಲದಾಗ್ಬೋದು ಅಥವಾ ನಿಗಮ ಮಂಡಳಿಗಳಾಗ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ದಲಿತರಿಗೆ ಅಥವಾ ಇಲ್ ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ ಮೀಸಲಾತಿನ ಕಲ್ಪಿಸಬೇಕು ಅಂತ ನಾನು ಕೂಡ ಆಗ್ರಹಪೂರ್ವಕ ಕೇಳ್ಕೊತೀನಿ.
ಎಲ್ಲಿ ಮಾತು ಏನು ಬೇಡ.